Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ, ನಾ ಕಬ್ಬು ತರು ನಾಟಿ ಮಾಡಿ ಇವತ್ತಿಗೆ 15 ದಿವಸ ಆತ್ರಿ. ಈ 15 ದಿವಸನ್ಯಾಗ ಬೇರ್ ಡೆವಲಪ್ಮೆಂಟ್ ಮಾಡಾಕ ಒಂದೆರಡು ಔಷಧ ತಂದನ್ರಿ. ಅದು ಯಾವ ಔಷಧ ಮತ್ತು ಹೆಂಗೆ ಹೆಂಗೆ ಡ್ರಿಚಿಂಗ್ ಮಾಡ್ತಾನೆ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ಪವರ್ಫುಲ್ ವಿಡಿಯೋ ತರ್ತೀನಿ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ನಾವು ಒಂದು ಎಕರೆಗೆ ಎಷ್ಟು ಯೂಸ್ ಮಾಡಬೇಕು ಅನ್ನೋದ ಹೇಳ್ಕೊಡ್ತೀನಿ ರೀ ನಾನು. ಹ್ಯೂಮಿಕ್ ಆಸಿಡ್ ಒಂದು ಎಕರೆಗೆ 1 ಲೀಟರ್ ತೊಗೊಂಬರ್ಬೇಕ್ರಿ. ಹ್ಯೂಮಿಕ್ ಆಸಿಡ್ದಾಗ ಎರಡು ಪ್ರಕಾರ ಅದಾವ್ರಿ. ಒಂದು ಹ್ಯೂಮಿಕ್ ಆಸಿಡ್ ಏನ್ ಮಾಡ್ತೈತ್ರಿ, ಬೇರ್ ಡೆವಲಪ್ಮೆಂಟ್ ಮಾಡ್ತೈತಿ, ಮಣ್ಣು ಮೃದು ಮಾಡ್ತೈತಿ, ಮತ್ತ ಬೇರ್ ಚಂದಂಗೆ ವೃದ್ಧಿ ಆಗಾಕ ಸಹಾಯ ಮಾಡ್ತೈತಿ. ಅದಕ್ಕ ಈ ಹ್ಯೂಮಿಕ್ ಆಸಿಡ್ ತಂದನ್ರಿ. ಇದ ಮರಿವಾಡಿ ಹ್ಯೂಮಿಕ್ ಆಸಿಡ್ ಅಲ್ರಿ, ಇದು ಬೇರ್ ಡೆವಲಪ್ಮೆಂಟ್ ಮಾಡಾಕೈತ್ರಿ. ಇನ್ನೊಂದ್ರಿ 1 ಲೀಟರ್ ಮೈಕ್ರೋ ನ್ಯೂಟ್ರಿಯೆಂಟ್ ತಂದನ್ರಿ. ಮೈಕ್ರೋ ನ್ಯೂಟ್ರಿಯೆಂಟ್ ಏನೇನ್ ಇರ್ತೈತಿ ನಿಮಗೆಲ್ಲ ಗೊತ್ತೈತಿ. ಇರುವಂತ ಎಲ್ಲಾ ಜೀವಾಣುಗಳು ಅದ್ರಾಗ ತುಂಬಿರ್ತಾನದು ಅದು ನಿಮಗ್ ಗೊತ್ತೈತಿ. ಇದನ್ನು 1 ಲೀಟರ್ ತಂದನ್ರಿ. ಇವು 2 ಲೀಟರ್ 15 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಬೇಕ್ರಿ. 15 ಲೀಟರ್ ನೀರಿಗೆ ಮಿಕ್ಸ್ ಮಾಡಿದಾಗ 15 ಡಬ್ಬಿ ನಾವು ಉಪಯೋಗ ಮಾಡ್ಬೋದ್ರಿ. ಒಂದು ಡಬ್ಬಿಗೆ 1 ಲೀಟರ್ ಮಿಕ್ಸ್ ಮಾಡಿದಂತ ಔಷಧ ಹಾಕುದ, ಇದಕ್ಕೆ 15 ಲೀಟರ್ ನೀರ್ ಹಾಕುದ. ಅಂದ್ರೆ ಒಂದು ಡಬ್ಬಿಗೆ 1 ಲೀಟರ್ 15 ಲೀಟರ್ ಮಿಕ್ಸ್ ಮಾಡ್ಕೊಂಡ 1 ಎಕರೆಗೆ ನಾವು ಇದನ್ನ ಡ್ರಿಚಿಂಗ್ ಮಾಡ್ಬೋದ್ರಿ. ಡ್ರಿಚಿಂಗ್ ಮಾಡೋ ಹೊತ್ನ್ಯಾಗ ಒಂದು ಸಸಿಗೆ ಕಮ್ ಸೆ ಕಮ್ ಒಂದು ಕಪ್ ನಾವು ಮಿಕ್ಸ್ ಮಾಡಿದಂತ ನೀರ ಅದಕ್ಕೆ ಬೀಳ್ಬೇಕ್ರಿ. ಸರಿಯಾಗಿ ಡ್ರಿಚಿಂಗ್ ಮಾಡೋಣ್ರಿ. ಈಗ ಬರ್ರಿ, ನಾ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೇನೆ. ಮತ್ತು ಇದನ್ನ ಹೆಂಗೆ ಡ್ರಿಚಿಂಗ್ ಮಾಡೋದ ಅನ್ನೋದ ಅಲ್ಲಿ ಡ್ರಿಚಿಂಗ್ ಮಾಡುವ ಹೊತ್ನ್ಯಾಗ ನಿಮಗೆ ಹೇಳ್ತೇನ್ರಿ. ಇವೆರಡು ಮಿಕ್ಸ್ ಮಾಡಿದಾಗ ರೀ ಈ ರೀತಿ ಕಲರ್ ಬಂದತ್ರಿ. ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಒಂದು ಟ್ಯಾಂಕಿಗೆ 1 ಲೀಟರ್ ಹಾಕಿ ಇದನ್ನ ಡ್ರಿಚಿಂಗ್ ಮಾಡ್ಬೋದು. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಈಗ 15 ದಿವ್ಸನ್ಯಾಗ ಈಗ ಹಚ್ಚಿದಂಥ ಸಸಿರಿ ಎಲ್ಲ ನಾಟಿ ಕೂತಾವು, ಎಲ್ಲ ಫಸ್ಟ್ ಕ್ಲಾಸ್ ಅದಾವು. ಇಲ್ಲಿ ನಿಮ್ಗೆ ಕಾಣಕತ್ತಾವು. ಮರಿನೂ ಒಡ್ಯಾಕತ್ತೈತ್ರಿ, ನೋಡ್ಕೊಳ್ರಿ, ಮರಿ ಒಡ್ಯಾಕತೈತಿ ಇಲ್ಲಿ. ಈ ರೀತಿ 15 ದಿವ್ಸನ್ಯಾಗ ಮರಿ ಚಾಲೂ ಆಗೈತಿ. ಈಗ ಇನ್ನೂ ಸ್ವಲ್ಪ ಬೇರೆ ಡೆವಲಪ್ಮೆಂಟ್ ಆಗ್ಲಂತ ಹೇಳಿ ನಾ ಇದನ್ನ ತಂದನ್ರಿ. ಮತ್ತು ಇದು ಹೊಡಿತನು, ನೀವು ನೋಡ್ಕೊಳ್ರಿ. ಯಾಕೆ ಬೇರೆ ಡೆವಲಪ್ಮೆಂಟ್ ಆಗ್ಬೇಕಂತ ತಂದನಂದ್ರೆ, ತಂದಂಥ ಬೇರುಗಳು ಸರಿಯಾಗಿ ಜಲ್ದಿ ನೆಲದಾಗ ಇಳಿದಿಲ್ಲ, ಹೊಸ ಬೇರು ಬಿಡ್ತೈತಿ. ಆ ಹೊಸ ಬೇರು ಬಿಡಾಕಾಗಿ ಇದನ್ನ ತಂದನ್ರಿ ಔಷಧಿ. ಈಗ ಹೊಸ ಬೇರ್ ಬಿಟ್ಟೈತ್ರಿ ಅಂದಾಗ ಇದೆಲ್ಲ ಪೂರ ಹಚ್ಚಗೈತಿ. ಕಮ್ಸೆ ಕಮ್ ಒಂದು ಕಪ್ ಬಿಡ್ಬೇಕ್ರಿ ಅದಕ್ಕೆ. ಒಂದು ಕಪ್ ಬಿಟ್ಟು ಅಂದ್ರೆ ಸರಿಯಾಗಿ ಅದ ಮಣ್ಣೆಲ್ಲ ಲೂಸ್ ಆಗತೈತಿ ಮತ್ತು ಬೇರ್ ಬಿಡಾಕ ಚಲೋ ಆಗತೈತ್ರಿ.
ಒಂದು ಕಪ್ಗಿಂತ ಹೆಚ್ಚು ಬಿಟ್ರು ಏನು ಪರವಾಗಿಲ್ಲ ರೀ. ಆಲ್ರೆಡಿ ನಮ್ಮ ತಕ 15 ಡಬ್ಬಿ ಐತಿ, ಫಸ್ಟ್ ಕ್ಲಾಸ ಬಿಟ್ಕೋತ ಹೋಗ್ಬೇಕ್ರಿ. ಇದು ಯಾಕೆ ನಿಮಗೆ ಹೇಳೋದಂದ್ರೆ, ಒಂದೊಂದು ಟೈಮ್ದಾಗ ಔಷಧ ಯಾವ ತರಬೇಕು, ಯಾವ್ದು ಹಾಕಬೇಕಂತ ಹೇಳಿ 10 ಮಂದಿನ ಕೇಳಿ ತಲೆ ಕೆಡಿಸ್ಕೋತೇವೆ ನಾವು. ನಮ್ಮ ರೈತ ಬಾಂಧವ್ರು ಇದೆಲ್ಲ ಕೆಡಿಸ್ಕೋಬಾರ್ದು, ಟಕ್ಕನ ನೆನಪಿಗೆ ಬರಬೇಕು, ತಂದು ನಮ್ಮ ಕೆಲಸ ನಾವು ಮಾಡ್ಕೊಂಡಿರ್ಬೇಕಂತ ಹೇಳಿ ಈ ವಿಡಿಯೋ ಮಾಡತ್ತನ್ರಿ. ಇನ್ನೊಂದು ರೈತ ಬಾಂಧವ್ರಿ, ಬಿಡುವಿದ್ನಾಗ ಒಣ ನೆಲದಾಗ ಬಿಡುವಂಗಿಲ್ರಿ. ಕಮ್ಸೆ ಕಮ್ ಒಂದು ನೀರು ಹಾಸ್ಕೊಂಡ್ರೆ ಇದನ್ನ ಡ್ರಿಚಿಂಗ್ ಮಾಡ್ಬೇಕ್ರಿ. ಮತ್ತು ಮರತೆಲ್ಲರ ಒಣ ನೆಲದಾಗ ಬಿಡುವಂಗಿಲ್ರಿ. ಎಲ್ಲ ಇದು ನಮಗೆ ನೆನಪಿಗೆ ಇರ್ಬೇಕು. ಆಯ್ತು ರೀ ರೈತ ಬಾಂಧವ್ರಿ, ಈಗ ಫುಲ್ ಹವಾ ಬಿಟ್ಟತ್ರಿ. ನನ್ನ ವಾಯ್ಸ್ ನಿಮ್ಗೆ ಸರಿಯಾಗಿ ಕೇಳಾಕತ್ತಿರ್ಕಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಕೇಳ್ರಿ, ಇದ್ರ ಬಗ್ಗೆ ಲಾಭ ತಕ್ಕೊಳ್ರಿ, ನಿಮಗೂ ಇದು ನೆನಪಿಗೆ ಇರ್ಲಿ ಅಂತ ಹೇಳಿ ಈ ವಿಡಿಯೋ ಮಾಡತ್ತನ್ರಿ. ಒಬ್ಬೊಬ್ರು ನಮ್ಮ ರೈತರ ಕಬ್ಬಿನ ಸಸಿ ತಂದ ತರು ತಂದ ಕೇಸಿಂದ ಎಷ್ಟೋ ಜನ ಲಾಸ್ ಮಾಡ್ಕೊಂಡಾರ್ರಿ. ಯಾಕೆ ಲಾಸ್ ಮಾಡ್ಕೊಂಡಾರು? ಸರಿಯಾಗಿ ನಾವು ಸಸಿ ನಾವು ನಾಟಿ ಮಾಡ್ಕೊಲಿಲ್ಲ ಅಂದ್ರೆ ನಮಗೆ ಭಾಳ ತ್ರಾಸ ಆಗ್ತತ್ರಿ, ಮರಿ ಹೊಡಿದಿಲ್ಲ, ಮತ್ತು ಇದ್ದಂಗ ಇದ್ದು ಬಿಡ್ತೈತಿ, ಸರಿಯಾಗಿ ಬೇರೆ ಡೆವಲಪ್ಮೆಂಟ್ ಆಗೋದಿಲ್ಲ. ಇದನ್ನ ಹಚ್ಚೋತ್ನಾಗ ಹುಷಾರ್ಲೆ ಹಚ್ಚಬೇಕ್ರಿ, ಭಾಳ ಗುಮ್ಮಿಗೂ ಹಚ್ಚಬಾರ್ದು, ಭಾಳ ಮ್ಯಾಲ ಮಣ್ಣು ಬಿದ್ದಿರಬಾರ್ದು. ಹಂಗೆ ಮಾಡ್ಕೊಂಡ್ರೆ ನಮಗೆ ಸರಿಯಾಗಿ ಇದ ಮರಿ ಹೊಡೆದು ಬರ್ತೈತ್ರಿ. ಮತ್ತು ಎಲ್ಲೇರೆ ಗುಮ್ಮಿಗೆ ಬಿತ್ತು, ನಾವೆಲ್ಲೇರೆ ಒಂದೊಂದು ಸಾಲಿ ಫುಲ್ ನೀರು ಬಿಟ್ಟು ಅಂದ್ರೆ ಇದ್ದ ಮಣ್ಣೆಲ್ಲ ಅದ್ರ ಮ್ಯಾಲ ಬೀಳ್ತೈತ್ರಿ, ಮರಿ ಹೊಡ್ಯಾಕ ತ್ರಾಸ ಮಾಡ್ತೈತಿ. ಅದಕ್ಕೆ ನೀರು ಹಾಸು ಹೊತ್ನ್ಯಾಗ ಎಡ್ಡ ಮೂರ ಸಾಲಿಗೆ ನೀರು ಬಿಡ್ಬೇಕ್ರಿ. ಅಂದ್ರೆ ನೀರು ಸ್ವಲ್ಪ ಸ್ವಲ್ಪ ಹೋಗ್ತೈತಿ, ಮಣ್ಣು ಜಾಸ್ತಿ ಬೀಳುದಿಲ್ಲ, ಮರಿ ಹೊಡ್ಯಾಕ ತ್ರಾಸ ಆಗೋದಿಲ್ಲ, ಫಸ್ಟ್ ಕ್ಲಾಸ ಮರಿ ಹೊಡಿತೈತ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಎಲ್ಲಿ ಮಣ್ಣು ಹೆಚ್ಚು ಬಿದ್ದೈತಿ ಅಲ್ಲಿ ಜಲ್ದಿ ಮರಿ ಹೊಡಿದಿಲ್ಲ. ನೋಡ್ರಿ, ಇಲ್ಲಿ ಮರಿ ಹೊಡ್ಯಾಕ ಲೇಟ್ ಆಗತೈತ್ರಿ. ಮಣ್ಣು ಜರ ಎಲ್ಲಿ ಹೆಚ್ಚು ಬಿದ್ದಿಲ್ಲ, ಎಲ್ಲಿ ಬರೋಬರ ಐತಿ ಅಂತಲ್ಲಿ ಏನಾಗೈತ್ರಿ, ಪಟ್ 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 ಮರಿ ಹೊಡ್ಯಾಕತೈತಿ. ಇಲ್ಲಿ ನೋಡ್ರಿ, ಎಲ್ಲಾನು 100% ಮಾಡಕ್ ಆಗೋದಿಲ್ರಿ. ನಾ ಹೇಳೋದ್ರ ಮೇಲೆ ನಿಮಗೂ ಸ್ವಲ್ಪ ಇಲ್ಲ ಸ್ವಲ್ಪ ಐಡಿಯಾ ಬರ್ತೈತಿ, ಏನಾರ ಸ್ವಲ್ಪ ಮಾಡ್ಕೋಬೋದು ಅಂತ ನಾ ಈ ವಿಡಿಯೋದಾಗ ಹೇಳತ್ತೇನ್ರಿ. ರೈತ ಬಾಂಧವ್ರೆ, ನಾ ಡ್ರಿಚಿಂಗ್ ಮಾಡೋದಂತೂ ಮುಗ್ಯಾಕ ಬಂತ್ರಿ. ಇನ್ನೊಂದು ಡಬ್ಬಿ ಆಗತ್ತೆ, ಮುಗಿಸ್ಕೊಂಡು ಹೋಗ್ತಾನು. ಇದ್ರಾಗ ಏನ್ರ ನಿಮಗೆ ಕೇಳಬೇಕಾಗಿತ್ತು, ಇಲ್ಲ ನೀವೇನ್ರ ಔಷಧಿ ಇದನ್ನ ಮಾಡೋರಿದ್ರಿ, ನಿಮಗೆ ನಾ ವಾಟ್ಸಾಪ್ಗೆ ಬಿಡ್ತೇನ್ರಿ. ನನ್ನ ಫೋನ್ ನಂಬರ್ ಸ್ಕ್ರೀನ್ದಾಗ ಕೊಟ್ಟಿರ್ತೇನೆ, ನೋಡ್ಕೊಳ್ರಿ, ನನ್ನ ಜೋಡಿ ಮಾತಾಡ್ರಿ. ನೀವು ಟೈಮ್ ಟೈಮ್ಕ ಡ್ರಿಚಿಂಗ್ ಮಾಡ್ಕೊಂಡ ನಿಮ್ಮ ಕಬ್ಬ ಕ್ಲಿಯರ್ ಮಾಡ್ಕೊರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನ್ರಿ. ಆಯ್ತು ರೀ ರೈತ ಬಾಂಧವ್ರೆ, ನೋಡಿದ್ರಲ್ಲ ವಿಡಿಯೋ, ಹೋಗಿ ಬರೋಣ್ರಿ. ಜೈ ಹಿಂದ್.